ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಭಾರತೀಯ ಸಂವಿಧಾನ ಜಾರಿಗೆ ಸಮಾರಂಭದ ದಿನದಂದು ಬೀದರ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದ ಎದುರುಗಡೆ ಇಪ್ಪತ್ತಾರು ಜನವರಿ ಸಾಯಂಕಾಲ ನಾಲ್ಕು ಮೂವತ್ತು ಗಂಟೆಗೆ ಜನಜಾಗೃತಿ ಸಮಾವೇಶ ಬಹಿರಂಗ ಸಭೆ ಏರ್ಪಡಿಸಲಾಗಿದೆ ಎಂದು ದಲಿತ ಒಕ್ಕೂಟದ ಅಧ್ಯಕ್ಷರಾದ ವಿಷ್ಣುವರ್ಧನ್ ವಾಲ್ದಡ್ಡಿ, ಅಧ್ಯಕ್ಷರಾದ ಶಿವಕುಮಾರ್ ನೀಲ್ಕಟ್ಟಿ, ಹಿರಿಯ ಸಲಹೆಗಾರರಾದ ಮಾರುತಿ ಬೋದೆ ಹಾಗೂ ಬಾಬು ಪಾಸ್ವಾನ್ ಸೇರಿದಂತೆ ಬೀದರ್ನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಕರಪತ್ರ ಬಿಡುಗಡೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಸಲಹೆಗಾರರಾದ ಮಾರುತಿ ಬೋದೆ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜನಜಾಗೃತಿ ಬಹಿರಂಗ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಭಾಷಣಕಾರರಾಗಿ ದೆಹಲಿಯಿಂದ ಡಾಕ್ಟರ್ ಲಕ್ಷ್ಮಣ್ ಯಾದವ್ ಆಗಮಿಸುತ್ತಿದ್ದಾರೆ ಹಾಗೂ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಅವರು ಸಹ ಭಾಷಣ ಮಾಡಲಿದ್ದಾರೆ ಎಂದು ಹಿರಿಯ ಸಲಹೆಗಾರರಾದ ಮಾರುತಿ ಬೋದೆ ಮತ್ತು ಬಾಬು ಪಾಸ್ವಾನ್, ದಲಿತ ಸಂಘಟನೆಯ ಒಕ್ಕೂಟದ ಅಧ್ಯಕ್ಷರಾದ ವಿಷ್ಣುವರ್ಧನ್ ವಾಲ್ದಡ್ಡಿ, ಗೌರವ ಅಧ್ಯಕ್ಷರಾದ ಶಿವಕುಮಾರ್ ನೀಲ್ಕಟ್ಟಿ, ಅರುಣ್ ಪಾಟೀಲ್, ಪ್ರೇಮ್ ಕುಮಾರ್ ಕಾಂಬ್ಳೆ ಸೇರಿದಂತೆ ಹಿರಿಯ ಸಲಹೆಗಾರರು ಹಾಗೂ ಪ್ರಚಾರ ಸಮಿತಿಯ ಸದಸ್ಯರು, ಪದಾಧಿಕಾರಿಗಳು ಸೇರಿ ಕರಪತ್ರ ಬಿಡುಗಡೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿಯನ್ನು ಮಾಡಿದರು.
ಪ್ರೊಫೆಸರ್ ಆಗಿ ಉಪನ್ಯಾಸಕರಾಗಿರ್ತಕ್ಕಂಥ ಲಕ್ಷ್ಮಣ ಯಾದವ್ ಅವರು ಈ ರಾಷ್ಟ್ರದ ಒಂದು ಅತ್ಯಂತ ಆ, ಜನಪ್ರಿಯವಾಗಿರ್ತಕ್ಕಂಥ ಒಂದು ಉಪನ್ಯಾಸಕರಾಗಿದ್ದಾರೆ. ಅಷ್ಟೇ ವಿಚಾರವಾದಿಗಳಿದ್ದಾರೆ, ವಾಗ್ಮಯಿ ಕೂಡ ಇದ್ದಾರೆ. ಅವರು ಆ, ಉತ್ತರ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರ, ಸಂವಿಧಾನ ಬಗ್ಗೆದಾಗ ಒಂದು ಒಳ್ಳೆ ಆ, ಮಾತನಾಡ್ತಕ್ಕಂಥ ಚಾತುರ್ಯ ಇರ್ತಕ್ಕಂಥ ವ್ಯಕ್ತಿ ಇದ್ದಾರೆ. ಅವರು ತನ್ನ ಜೀವನ ಸುಮಾರು ಕನಿಷ್ಠ ಒಂದು ಹತ್ತು ವರ್ಷದಿಂದ ಈ ಈ ಚಳವಳಿ ಜೊತೆ ತೊಡಗಿಸ್ಕೊಂಡು ಇಡೀ ರಾಷ್ಟ್ರಾದ್ಯಂತ ಕೆಲಸ ಮಾಡ್ತಾರೆ. ಅವರು ನಮ್ಮ ಬೀದರ್ ಜಿಲ್ಲೆಯ ಜನರನ್ನು ಉದ್ದೇಶಿಸಿ ಮಾತಾಡಲು ಆ, ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಬ್ಬರು ಸೋದರಿಯಾಗಿರ್ತಕ್ಕಂಥ ಜಯದೇವಿ ಗಾಯಕ್ವಾಡ್ ಅಂತ ಹೇಳಿ ನಮ್ಮ ಹುಮನಾಬಾದ್ ತಾಲೂಕಿನವರು ಇದ್ದಾರೆ. ಅವರು ಲೆಕ್ಚರ್ ಇದ್ದಾರೆ, ಯಾದಗಿರಿಯಾಗ ಇವಾಗ ಆ, ನೌಕರಿ ಮಾಡ್ತಾ ಇದ್ದಾರೆ. ಅವರು ಕೂಡ ಮಹಿಳೆಯರನ್ನು ಉದ್ದೇಶಿಸಿ ವಿಶೇಷವಾಗಿ ಸಂವಿಧಾನ ಬಗ್ಗೆ ಮಾತಾಡಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಾನೆಚ್ಚು ನಮ್ಮ ಮೀಡಿಯಾ ಪ್ರಚಾರ ಮತ್ತು ಪ್ರಸಾರ ಕೊಟ್ಟು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡ
ಅವರ ಏನು ಕಂಡಂಥ ಕನಸು ಪ್ರಜಾಪ್ರಭುತ್ವ ನಿರ್ಮಾಣ ಆಗಬೇಕು, ವಿಶ್ವದಲ್ಲೇ ಒಂದು ಒಳ್ಳೆಯ ಎಲ್ಲವಕ್ಕಿಂತ ದೊಡ್ಡ ಗ್ರಂಥ ಈ ದೇಶದಾಗ ಅದು ಯಾವುದಾದರೂ ಸಂವಿಧಾನ. ಆ ಸಂವಿಧಾನ ದಿನಾಚರಣೆ ಒಂದು ಬೀದರ್ ಜಿಲ್ಲೆಯ ದಲಿತ ಸಂಘಟನೆ ಒಕ್ಕೂಟದ ಮುಖಾಂತರ ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆಯ ಜನಜಾಗೃತಿ ಸಮಾವೇಶವನ್ನು ಅಂಬೇಡ್ಕರ್ ಸರ್ಕಲ್ ಹತ್ರ ಇಪ್ಪತ್ತಾರನೇ ತಾರೀಕಿಗೆ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಮಾಡಬೇಕಂತ ಒಂದು ಒಮ್ಮತದ ತೀರ್ಮಾನ ಬಂದು ಆ ಒಂದು ಸಮಿತಿ ರಚನೆ ಮಾಡಿ ಇವತ್ತು ಆ ಸಮಿತಿ ನೇತೃತ್ವದಲ್ಲಿ ವಿಷ್ಣು ಅಲ್ದೊಡ್ಡಿ ಅಧ್ಯಕ್ಷರು, ನಮ್ಮ ನೀಲಿಕಟ್ಟಿ ಗೌರವ ಅಧ್ಯಕ್ಷ ಹಾಗೂ ಇನ್ನು ಪ್ರೇಮ ಕಾರ್ಯಾಧ್ಯಕ್ಷರು, ಅರುಣ್ ಪಾಟೀಲ್ ಅವರು ಕಾರ್ಯದರ್ಶಿಗಳು, ಇನ್ನು ಉಳಿದ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಸಂಚಾಲಕರು, ಜಿಲ್ಲಾ ಅಧ್ಯಕ್ಷರು, ಆ ಒಂದು ಉಪಾಧ್ಯಕ್ಷರಾಗಿ ಹಾಗೂ ಹಿರಿಯರೆಲ್ಲರೂ ಸಲಹೆಗಾರಂಥದ್ದೊಂದು ಸಮಿತಿ ಆಗ್ಯದ. ಆ ಸಮಿತಿ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ವಿಶೇಷ ಅಂದರೆ ಈ ಕಾರ್ಯಕ್ರಮಕ್ಕೆ ರಾಷ್ಟ್ರ ಮಟ್ಟದ ಬಹಳ ವಿಚಾರವಂತರು, ಸಾಹಿತಿಗಳು, ವಾಕ್ ಸುಮಾರು ಸುಮಾರಿದಂತಹ ನಮ್ಮದು ಲಕ್ಷ್ಮಣ್ ಯಾದವ್ಜಿ ಅವರು ನ್ಯೂ ದೆಹಲಿಯಿಂದ ಒಂದು ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಆಗಮಿಸ್ತಾ ಇದ್ದಾರೆ. ಪೂಜ್ಯ ಭಂತೇಜಿ ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯವರಾದಂಥ ಸಾಹಿತಿಗಳು ಪ್ರೊಫೆಸರ್ ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿದ್ದಾರೆ. ಹಾಗೂ ಜಿಲ್ಲೆಯ ಅನೇಕ ಎಲ್ಲ ಹಿರಿಯ ಮುಖಂಡರು, ದಲಿತ ಸಮಾಜದ, ದಲಿತ ಹಿಂದೂ ಅಲ್ಪಸಂಖ್ಯಾತರ, ಪ್ರಗತಿಪರ ವಿಚಾರವಂತರುಳ್ಳವರೆಲ್ಲರೂ ಕೂಡ ಇವತ್ತ ಈ ವೇದಿಕೆ ಮೇಲೆ ಇರ್ತಾರೆ. ಅವತ್ತು ಈ ಒಂದು ಕಾರ್ಯಕ್ರಮ ಸಂಬೋಧಿಸಿ ಮಾತಾಡಲಿದ್ದಾರೆ. ಹಾಗಾಗಿ ತಮ್ಮ ಮುಖಾಂತರ ನಾವು ಈಗ ಹೆಚ್ಚಿಗೆ ಹೇಳಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯ ಎಲ್ಲ ಪ್ರಮುಖರು, ವಿಚಾರವಂತರು, ಬುದ್ಧಿವಂತರು, ಪ್ರಜಾಪ್ರಭುತ್ವ ಉಳಿಯುವಾಗಿ ಬಯಸುವವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕಂತ ತಮ್ಮ ಮುಖಾಂತರ ವಿನಂತಿ.
ಆ ಥರ ಆಗಬಾರ್ದು, ಎಲ್ಲರೂ ಸೇರಿ ಒಂದೇ ಕಾರ್ಯಕ್ರಮ ಮಾಡಬೇಕು ಮತ್ತು ಜನರಿಗೆ ಒಂದು ಒಳ್ಳೆಯ ಸಂದೇಶ ನೀಡಿಸ್ಬೇಕು ಮತ್ತು ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬರ ವಿಚಾರಗಳ ಬಗ್ಗೆ ಒಂದು ವಿಚಾರವಾದಿಗಳನ್ನು ಕರೆಸ್ಬೇಕಂತ ತೀರ್ಮಾನ ಮಾಡಿದಾಗ ಡಾಕ್ಟರ್ ಲಕ್ಷ್ಮಣ ಯಾದವ್ ಅಂತೇಳಿ ನವದೆಹಲಿಯ ಪ್ರೊಫೆಸರ್ ಅವರಿಗೆ ಗೆಸ್ಟಾಗಿ ಕರಿತಾ ಇದ್ದೀವಿ. ಗೆಸ್ಟ್ ಸ್ಪೀಕರ್ ಅವರು ಅವತ್ತಿನ ದಿವಸ ಸಾಯಂಕಾಲ ನಾಲ್ಕೂವರೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗೋದು. ಆ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ S C, S T, O B C, minority ಪ್ರತಿಯೊಂದು ಕಮ್ಯುನಿಟಿ ಜನರು ಸೇರೋ ಒಂದು ನಿರೀಕ್ಷೆ ಇದೆ. ಆ ಕಾರ್ಯಕ್ರಮ ಯಶಸ್ವಿಗೊಳ್ಬೇಕಂದ್ರೆ ಎಲ್ಲ ಕಡೆಯಿಂದ ಬೆಂಬಲದ ಜೊತೆಗೆ, ಸಹಕಾರ ಜೊತೆಗೆ ಮೀಡಿಯಾದ ಒಂದು ದೊಡ್ಡ ಪಾತ್ರ ಇದೆ. ಯಾಕಂದ್ರೆ ಪ್ರತಿಯೊಂದು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.